ಇವಾಗಂತೂ ಎಲ್ಲಿ ನೋಡಿದ್ರು ಮುದ್ದು ಸೊಸೆ ಸೀರಿಯಲ್ promo ದೇ ಹಾವಳಿ. ಈ ಮುದ್ದು ಸೊಸೆ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಆಗುತ್ತೆ. ಮುದ್ದು ಸೊಸೆ ಸೀರಿಯಲಲ್ಲಿ ಬಿಗ್ ಬಾಸ್ ಹನ್ನೊಂದರ ಖ್ಯಾತಿಯ ತ್ರಿವಿಕ್ರಮ್ ಅವರು ಹೀರೋ ಹೀರೋ ಆಗಿ ನಟಿಸ್ತಾರೆ. ಅಲ್ದಿರ ಪ್ರತಿಮಾ ಅವರು, ನೀವೆಲ್ಲರೂ ಬಿ ಟಿಕ್ಟಾಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ, ಆ ಪ್ರತಿಮಾ ಅವರು ಹೀರೋಯಿನ್ ಆಗಿ ನಟಿಸ್ತಾರೆ. ಇದರಲ್ಲಿ ತ್ರಿವಿಕ್ರಮ್ ಅವರ ಹೆಸರು ಭದ್ರಾ ಅಂತ ಹೇಳ್ಬಿಟ್ಟು, ಈ ಪ್ರತಿಮಾ ಅವರ ಹೆಸರು ವಿದ್ಯಾ ಅಂತೇಳಿ. ಒಂದು ಹಳ್ಳಿ ಸೊಗಡನ್ನು ತೋರಿಸುತ್ತೆ ಈ ಮುದ್ದು ಸೊಸೆ ಸೀರಿಯಲ್ಲು. ತುಂಬ ಜನಕ್ಕೆ ಹತ್ರ ಆಗ್ಬೋದು ಅಂತ ಅನಿಸುತ್ತೆ. promo ಕೂಡ ಆಲ್ರೆಡಿ ರಿಲೀಸ್ ಆಗಿದೆ. ನಮ್ಮ ಸ್ಯಾಂಡಲ್ವುಡ್ ನಟಿಯಾದ ಮೇಘಾ ಶೆಟ್ಟಿ ಇದರ ನಿರ್ಮಾಣ ಮಾಡ್ತಾ ಇದ್ದಾರೆ. ತುಂಬ ಮುದ್ದಾಗಿ ಮೂಡಿ ಬಂದಿದೆ promo ದಲ್ಲಿ ತ್ರಿವಿಕ್ರಮ್ ಹಾಗೆ ಪ್ರತಿಮಾ ಅವರ ಫೋಟೋಗಳು ಮತ್ತು ವಿಡಿಯೋಗಳು. ಇದೆಲ್ಲರ ನಡುವೆ ತ್ರಿವಿಕ್ರಮ್ ತ್ರಿವಿಕ್ರಮ್ ಅವರ ಫ್ಯಾನ್ಸ್ ಕೂಡ ಸ್ವಲ್ಪ ತಗಾದೆನ ತೆಗೆದಿದ್ದಾರೆ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವರಿಗೆ ಈ ಪ್ರತಿಮಾ ಅವರು ಜೋಡಿ ಅಲ್ಲ ಅಂತ ಹೇಳ್ಬಿಟ್ಟು. ಆದರೆ ಏನಾದರೂ ಆಗಲಿ, ಆ್ಯಕ್ಟಿಂಗ್ ಇಂಪಾರ್ಟೆಂಟು ಫೈನಲ್ ಆಗಿ. ನೋಡೋಣ ಮುದ್ದು ಸೊಸೆ ಯಾವ ರೀತಿ ಮೂಡಿ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಈ ಮುದ್ದು ಸೊಸೆ ಸೀರಿಯಲ್ನ ಟಿ ವಿಗಿಂತ ಮುಂಚಿನ ಸಂಚಿಕೆಯನ್ನು ನನ್ನ ಈ ಚಾನಲ್ನಲ್ಲಿ ಪ್ರಸಾರ ಮಾಡ್ತೀನಿ. ನನಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ದಯವಿಟ್ಟು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಮುದ್ದು ಸೊಸೆ ಸೀರಿಯಲ್ನ ಪ್ರತಿಯೊಂದು ಸಂಚಿಕೆಯನ್ನು ಟಿ ವಿಗಿಂತ ಮುಂಚೆ ಅತಿ ಬೇಗ, ಅಂದರೆ ಫಸ್ಟ್ ನಾನೇ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ನೀವೇ ನನ್ನ ವೀಡಿಯೋನ ನೋಡ್ಬೋದು. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಮುದ್ದು ಸೊಸೆ ಸೀರಿಯಲ್ನ ಪ್ರತಿಯೊಂದು ಸಂಚಿಕೆಯನ್ನು ಟಿ ವಿಗಿಂತ ಮೊದಲು ನೀವೇ ನೋಡಿ. ಆ್ಯಂಡ್ ಸೀರಿಯಲ್ ಸ್ಟಾರ್ಟ್ ಆಗಿದ್ದ ತಕ್ಷಣ ನನ್ನ ಚಾನಲ್ನಲ್ಲಿ ನೀವು ಮುದ್ದು ಸೊಸೆ ಸೀರಿಯಲ್ನ ನೋಡ್ಬೋದು. ಈಗಾಗಲೇ ನೀನಾದೆನಾ ಸೀರಿಯಲ್ನ ಸಂಚಿಕೆಯನ್ನು ಟಿ ವಿಗಿಂತ ಮೊದಲೇ ಈ ನನ್ನ ಚಾನಲ್ನಲ್ಲಿ ಪ್ರಸಾರ ಮಾಡ್ತೀನಿ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಅಲ್ಲದೆ ಇದೇ ನನ್ನ you YouTube ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ ಬಾಕ್ಸಲ್ಲಿ ನನ್ನ ಇನ್ನೊಂದು ಚಾನಲ್ನ ಒಂದು ಲಿಂಕನ್ನು ಕೂಡ ಕೊಟ್ಟಿದ್ದೇನೆ. ಅದರಲ್ಲಿ ಲಾಗನ್ನು ಮಾಡ್ತೀನಿ ನಾನು. ನೀವು ಅದನ್ನು ಕೂಡ ಸಬ್ಸ್ಕ್ರೈಬ್ ಆಗಬಹುದು ಇಷ್ಟ ಇದ್ದರೆ. ಸೊ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. Thank you so much.